ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ ಜಗನ್ನಾಥನ ಪುರಿ ದೇವಾಲಯದ ಬಾಗಿಲುಗಳನ್ನ ಹದಿನೈದು ದಿನಗಳ ಕಾಲ ಏಕೆ ಮುಚ್ಚುತ್ತಾರೆ? ದೇವಾಲಯದಲ್ಲಿ ದೇವರಿಗೆ ರಜೆ ಕೊಡ್ತಾರಾ ಅಥವಾ ಇದ್ರ ಹಿಂದೆ ಯಾವುದಾದರೂ ಪೌರಾಣಿಕ ಕಾರಣ ಇದೆಯಾ? ಇದು ಕೇವಲ ನಂಬಿಕೆಯಲ್ಲ ಸ್ನೇಹಿತರೆ, ಇದು ನೂರಾರು ವರ್ಷಗಳಿಂದ ನಡೆಯುತ್ತಿರುವ ದಾಖಲೆಗೊಂಡ ಪರಂಪರೆ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಭಗವಾನ್ ಜಗನ್ನಾಥನ ಅನಾಸಾರ ಮತ್ತು ಅದರ ಹಿಂದಿರುವ ದಿವ್ಯ ರಹಸ್ಯ ತಿಳಿದುಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತದೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಜ್ಯೇಷ್ಠ ಮಾಸದ ಪೌರ್ಣಿಮೆಯ ದಿನ ತೀವ್ರ ಬಿಸಿಲು ಉರಿಯುತ್ತಿರುವಾಗ ಭಗವಾನ್ ಜಗನ್ನಾಥ, ಅವರ ಸಹೋದರ ಬಾಲಭದ್ರ ಮತ್ತು ಸಹೋದರಿ ಸುಭದ್ರ ಈ ಮೂವರಿಗೂ ನೂರ ಎಂಟು ಕಲಶಗಳ ಪವಿತ್ರ ನೀರಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಆದರೆ ಸ್ನೇಹಿತರೆ, ಈ ಸ್ನಾನದ ನಂತರ ಒಂದು ವಿಚಿತ್ರ ಸಂಗತಿ ನಡೆಯುತ್ತದೆ. ಭಗವಂತ ಅಸ್ವಸ್ಥರಾಗುತ್ತಾರೆ. ವೀಕ್ಷಕರೇ, ಸ್ನಾನದ ನಂತರ ತ್ರಿದೇವರು ತೀವ್ರ ಜ್ವರದಿಂದ ಬಳಲುತ್ತಾರೆ ಎಂಬ ನಂಬಿಕೆ ಇದೆ. ಆದ ಕಾರಣಕ್ಕಾಗಿ ದೇವರನ್ನ ಏಕಾಂತ ವಾಸಕ್ಕೆ ಕಳುಹಿಸಲಾಗುತ್ತದೆ. ಈ ಪ್ರಕ್ರಿಯೆಯೇ ಅನಾಸಾರ ಎಂದು ಕರೆಯಲಾಗುತ್ತದೆ. ಈ ಹದಿನೈದು ದಿನಗಳ ಕಾಲ ದೇವಾಲಯದ ಬಾಗಿಲುಗಳು ಮುಚ್ಚಲ್ಪಟ್ಟಿರುತ್ತವೆ. ದೇವರ ಅಡುಗೆ ಮನೆ, ಅನ್ನ ಸೇವೆ ಕೂಡ ಸಂಪೂರ್ಣವಾಗಿ ನಿಲ್ಲಿಸಲಾಗುತ್ತದೆ. ಈ ಅವಧಿಯಲ್ಲಿ ಭಗವಂತನಿಗೆ ಔಷಧಿಯಾಗಿ ಕಷಾಯ, ಹಣ್ಣುಗಳ ರಸ ಹಾಗೂ ಶೀತಲ ಪದಾರ್ಥಗಳನ್ನ ಅರ್ಪಿಸಲಾಗುತ್ತದೆ. ಭಗವಂತನ ದೇಹಕ್ಕೆ ಶೀತಲ ಲೇಪ ಹಚ್ಚಲಾಗುತ್ತದೆ. ರಾತ್ರಿ ವೇಳೆಗೆ ಸಿಹಿ ಹಾಲನ್ನ ನೀಡಲಾಗುತ್ತದೆ. ಇದನ್ನೇ ಭಗವಂತನ ಚಿಕಿತ್ಸಾ ಅವಧಿ ಎಂದು ಕರೆಯುತ್ತಾರೆ. ಆದ್ರೆ ಸ್ನೇಹಿತರೆ, ದೇವರು ಅಸ್ವಸ್ಥರಾಗುತ್ತಾರಾ? ಅವರಿಗೂ ರೋಗ ಬರುತ್ತಾ? ಇದಕ್ಕೆ ಇಂದಿನ ಒಂದು ಪೌರಾಣಿಕ ಕಥೆ ಇದೆ, ಅದನ್ನ ಶ್ರದ್ಧೆಯಿಂದ ಕೇಳೋಣ ಬನ್ನಿ. ಒಡಿಶಾದ ಪುರಿಯಲ್ಲಿ ಒಮ್ಮೆ ಮಾಧವದಾಸ ಎಂಬ ಭಕ್ತನಿದ್ದ. ಅವರು ಸಂಪೂರ್ಣ ಭಕ್ತನಾಗಿ ಲೋಕದ ವ್ಯವಹಾರದಿಂದ ದೂರವಾಗಿ ದಿನವಿಡೀ ಜಗನ್ನಾಥ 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 ಎಂದು ಭಜಿಸುತ್ತಿದ್ದರು. ಒಂದು ದಿನ ಅವರಿಗೆ ತೀವ್ರ ಜ್ವರ ಮತ್ತು ಅತಿಸಾರ ಬಂದಿತು. ಅವರು ತುಂಬಾ ದುರ್ಬಲರಾದರು. ಹಾಸಿಗೆಯಿಂದ ಎದ್ದುಕೊಳ್ಳಲು ಕೂಡ ಆಗಲಿಲ್ಲ. ಆದರೂ ಅವರು ಹೇಳಿದ ಮಾತೇನು ಗೊತ್ತಾ? ನನ್ನ ರಕ್ಷಣೆ ನನ್ನ ಜಗನ್ನಾಥನೇ ಮಾಡುತ್ತಾನೆ ಅಂತ. ಅವರ ಸ್ಥಿತಿ ಹದಗೆಟ್ಟಾಗ ಯಾರು ಅವರ ಬಳಿಗೆ ಬರಲಿಲ್ಲ. ಆದರೆ ಆಗ ಅಸಾಧಾರಣ ಘಟನೆ ನಡೆದೇ ಹೋಯಿತು. ಸ್ವತಃ ಭಗವಾನ್ ಜಗನ್ನಾಥ ಸೇವಕನ ರೂಪದಲ್ಲಿ ಅವರ ಮನೆಗೆ ಬಂದರು. ಭಗವಂತನು ತನ್ನ ಭಕ್ತನ ಮನೆಗೆ ಬಂದು ಅವನ ದೇಹವನ್ನ ತೊಳೆದು ಬಟ್ಟೆಗಳನ್ನ ಬದಲಾಯಿಸಿ ಔಷಧಿಯನ್ನ ಹಚ್ಚಿದರು. ಭಕ್ತನ ದೇಹದಿಂದ ದುರ್ಗಂಧ ಬರುತ್ತಿತ್ತು. ಆದರೂ ಭಗವಂತ ಅಸಹ್ಯ ಪಡಲಿಲ್ಲ.
ಅವನ ಸೇವೆ ಮಾಡುವಾಗ ಕರುಣೆಯ ಕಣ್ಣೀರಿನಿಂದ ತುಂಬಿದರು. ಮಾಧವದಾಸರಿಗೆ ಜ್ಞಾನ ಬಂದಾಗ ಅವರು ಕಂಡದ್ದು ಏನು ಗೊತ್ತಾ? ಅವರ ಮುಂದೆ ನಿಂತಿದ್ದವರು ಯಾರು ಗೊತ್ತಾ? ಸ್ವತಃ ಭಗವಾನ್ ಜಗನ್ನಾಥನೇ. ಅವರು ಆಶ್ಚರ್ಯದಿಂದ ಕೇಳಿದರು, ಹೇ ಪ್ರಭು, ನೀವು ಈ ತ್ರಿಭುವನದ ಸ್ವಾಮಿ, ನೀವು ನನ್ನ ಸೇವೆ ಮಾಡ್ತೀರಾ? ನೀವು ಬಯಸಿದರೆ ನನ್ನ ರೋಗವನ್ನ ಕ್ಷಣಾರ್ಧದಲ್ಲಿ ದೂರ ಮಾಡಬಹುದಲ್ಲವಾ? ಅದಕ್ಕೆ ಭಗವಂತರು ಸೌಮ್ಯವಾಗಿ ಹೇಳಿದರು, ಪ್ರಿಯ ಮಾಧವ, ನನಗೆ ನನ್ನ ಭಕ್ತರ ನೋವು ಸಹಿಸಲಾರದು. ಆದರೆ ಪ್ರತಿ ಜೀವಿಯು ತನ್ನ ಭಾಗ್ಯದ ಫಲವನ್ನ ಅನುಭವಿಸಲೇಬೇಕು. ನಾನು ನಿನ್ನ ನೋವು ತಡೆದರೆ ನೀನು ಮುಂದಿನ ಜನ್ಮದಲ್ಲಿ ಅದನ್ನ ಅನುಭವಿಸಬೇಕಾಗುತ್ತದೆ. ನಿನ್ನ ಕಷ್ಟವನ್ನ ಮುಂದಿನ ಜನ್ಮಕ್ಕೆ ನಾನು ಹೋಗದಂತೆ ಮಾಡುವುದಕ್ಕೆ ಈ ಜನ್ಮದಲ್ಲೇ ನಿನ್ನ ಸೇವೆ ಮಾಡಿದ್ದೇನೆ. ಆದರೆ ನಂತರ ಭಗವಂತರು ನಗುತ್ತಾ ಹೇಳಿದರು, ನಿನ್ನ ಭಾಗ್ಯದಲ್ಲಿ ಇನ್ನು ಹದಿನೈದು ದಿನಗಳ ಕಾಲ ರೋಗ ಬಾಕಿ ಇದೆ. ಆ ಹದಿನೈದು ದಿನಗಳ ನೋವನ್ನ ನೀನು ನನಗೆ ಕೊಡು. ಹೀಗಾಗಿ ಸ್ನೇಹಿತರೆ, ಆ ಹದಿನೈದು ದಿನಗಳ ರೋಗವನ್ನ ಭಗವಾನ್ ಜಗನ್ನಾಥ ತಾನೇ ಸ್ವೀಕರಿಸಿದರು. ಆ ದಿನದಿಂದಲೇ ಪ್ರತಿ ವರ್ಷ ದೇವರು ಹದಿನೈದು ದಿನಗಳ ಕಾಲ ಅಸ್ವಸ್ಥರಾಗುತ್ತಾರೆ. ಅದೇ ಕಾರಣಕ್ಕೆ ದೇವಾಲಯ ಮುಚ್ಚಲ್ಪಡುತ್ತದೆ. ಅದೇ ಕಾರಣಕ್ಕೆ ಅನ್ನ ಸೇವೆ ನಿಲ್ಲಿಸಲಾಗುತ್ತದೆ. ಹದಿನೈದು ದಿನಗಳ ಬಳಿಕ ಭಗವಂತ ಸಂಪೂರ್ಣ ಚೇತರಿಸಿಕೊಂಡಾಗ ಆ ದಿನ ನಡೆಯುವುದು ಮಹಾಪರ್ವ, ಅದುವೇ ರಥಯಾತ್ರೆ. ಈ ಪವಿತ್ರ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಪುರಿಯತ್ತ ಹರಿದು ಬರುತ್ತಾರೆ. ಜಗನ್ನಾಥ, ಬಾಲಭದ್ರ ಮತ್ತು ಸುಭದ್ರಾ ದೇವಿಯರನ್ನ ಮಹಾರಥಗಳಲ್ಲಿ ಕೂರಿಸಿ ಬಡದಾಂಡ ಮಾರ್ಗದ ಮೂಲಕ ಗುಂಡೀಚಾ ದೇವಿಯ ದೇವಸ್ಥಾನಕ್ಕೆ ಕೊಂಡೊಯ್ಯಲಾಗುತ್ತದೆ. ಅವರು ಅಲ್ಲಿ ಒಂದು ವಾರ ವಾಸ್ತವ್ಯ ಮಾಡುತ್ತಾರೆ. ಮತ್ತೆ ದೇವಾಲಯಕ್ಕೆ ಮರಳುವಾಗ ಯಾತ್ರೆಯನ್ನ ಬಹುಡಾ ಯಾತ್ರೆ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಹೊಸ ರಥಗಳನ್ನ ತಯಾರಿಸಲಾಗುತ್ತದೆ. ಜಗನ್ನಾಥನ ರಥಕ್ಕೆ ಹದಿನಾರು ಚಕ್ರಗಳು, ಬಾಲಭದ್ರನ ರಥಕ್ಕೆ ಹದಿನಾಲ್ಕು ಚಕ್ರಗಳು, ಸುಭದ್ರೆಯ ರಥಕ್ಕೆ ಹನ್ನೆರಡು ಚಕ್ರಗಳು ಇರುತ್ತವೆ. ಈ ಮರವನ್ನ ನಯಾಗಢದ ದಾಸ್ಪಲ್ಲಾ ಕಾಡಿನಿಂದ ತರಲಾಗುತ್ತದೆ. ಪುರಿಯ ರಥಯಾತ್ರೆ ಕೇವಲ ಧಾರ್ಮಿಕ ಉತ್ಸವವಲ್ಲ, ಅದು ಭಕ್ತಿ, ಏಕತೆ ಮತ್ತು ಭಾರತೀಯ ಸಂಸ್ಕೃತಿಯ ಜೀವಂತ ಚಿಹ್ನೆ. ಈ ಪರ್ವ ನಮಗೆ ಸಾರಿ ಹೇಳುವುದು ಏನೆಂದರೆ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಿಷ್ಠೆ ಮತ್ತು ಭಕ್ತಿ ನಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ಭಗವಂತನ ಮೇಲಿನ ನಂಬಿಕೆಯಿಂದ ಯಾವ ರೋಗವು, ಯಾವ ನೋವು ಶಾಶ್ವತವಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಯ್ತಾ? ನಿಮ್ಮ ಮನಸ್ಸಿಗೆ ತಟ್ಟಿದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಕಮೆಂಟ್ ಅಲ್ಲಿ ಬರೆಯಿರಿ ಭಗವಂತನ ಯಾವ ಲೀಲೆ ನಿಮಗೆ ಹೆಚ್ಚು ಆಶ್ಚರ್ಯ ತಂದಿದೆ. ಮತ್ತು ಇಂತಹ ಅದ್ಭುತ ಪೌರಾಣಿಕ ಕತೆಗಳಿಗಾಗಿ ನಮ್ಮ ಚಾನೆಲ್ KADAK STORY KANNADAಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಜೈ ಜಗನ್ನಾಥ.